ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಾಂಗ್ರೆಸ್ ಸದಸ್ಯೆ ನಿರಂಜನ್ ಹಿರಿಮಠವರ ಪುತ್ರಿ ನ್ಯಾಯ ಹಿರಿಮಠವರ ಹತ್ಯೆಯನ್ನ ಖಂಡಿಸಿ ಜಯ ಕರ್ನಾಟಕ ಸಂಘಟನೆ ಇಂದು ಹುಬ್ಬಳ್ಳಿಯಲ್ಲಿ ಬೀದಿಗಿಳಿದು ಹೋರಾಟ ನಡೆಸಿತ್ತು ಹುಬ್ಬಳ್ಳಿಯ ಪ್ರಮುಖ ವೃತ್ತವಾದ ಕಿತ್ತು ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ಆರಂಭಿಸಿದ್ದ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ವಿದ್ಯಾನಗರದಲ್ಲಿರುವ ಬಿಇಬಿ ಕಾಲೇಜಿನವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು ಹುಬ್ಬಳ್ಳಿಯಲ್ಲಿಂದು ಮೋಡ ಕವಿತಾ ವಾತಾವರಣವಿದ್ದರಿಂದ ಪ್ರತಿಭಟನಾ ಸಮಯದಲ್ಲಿ ಜೋರಾಗಿ ಮಳೆ ಬಂದಿದೆ ಆದರೆ ಜೆ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಮಳೆಯನ್ನ ಲೆಕ್ಕಿಸದೆ ಬಿಇಬಿ ಕಾಲೇಜಿನವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕಾಲೇಜು ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳಿಗೆ ತಮ್ಮ ಮನವಿ ಸಲ್ಲಿಸಿದರು ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ನೇಹಳ ಭಾವಚಿತ್ರವಿತ್ತು ಇದಕ್ಕೂ ಮುನ್ನ ಚನ್ನವೃತ್ತದಲ್ಲಿ ಸಂಘಟನೆ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದರಿಂದ ಸಂಚಾರ ಸಂಪೂರ್ಣ ಸ್ತಬ್ಧಗೊಂಡಿತ್ತು ન્યાય કી હોરાતા અંન્યાય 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 કેસે બેંકુ ન્યાય બેંકુ કેસે બેંકુ ન્યાય બેંકુ અંન્યાય અંન્યાય ભારત માતા કી જય يلا ورنو اوکا کام نارا بےکو نارا بےکو విద్యార్థಿಗಳ రక్షణ కోరడానికి ఢకార అధికారా ఢకార అధికారా విద్యార్థಿಗಳ రక్షణ కోరడానికి ఢకార అధికారా ఢకార అధికారా ఢకార అధికారా అత్తానో చలస్తవే యాయ వనం గలస్తవే అత్తానో చలస్తవే యాయ వనం గలస్తవే दिकारा <US uneopen morally> ಸಮೇತ ನನ್ನ ಮಗನ ಸಮೇತ ನಾಲ್ಕು ದಿನ ಸೇರಿ ನೋಡ್ ಮಾಡ್ತಾ ಇರೋನ್ ಮಡಿಗ್ ಕರ್ಕೊಂಡು ಬಂದು ಒಂದಿನ ಹೊಡೆದೇಜಲ್ಲಿ ವಿದ್ಯಾರ್ಥಿಗಳೇ ಯಾರು ಮುಂದಿಲ್ಲ ಎಂತ ವಿದ್ಯಾರ್ಥಿಗಳು ಒಂದು ಆಗ್ಮದ ವಿದ್ಯಾರ್ಥಿಗಳ ಮುಂದೆ

ಹಾಕ್ ಬರಂಗಿಲ್ಲ ರೀ ಅಲ್ಲ ಸ್ಟೂಡೆಂಟ್ ಹೆಂಗ್ ಬಳಸ್ತೀರಿ ಸರ್ ನೀವ ಅಲ್ಲ ನಾಲ್ಕು ಮಂದಿ ಅದಾರ ಸರ್ ಅಲ್ಲಿ ನಾಲ್ಕು ಮಂದಿ ಒಬ್ಬರು ನಾಲ್ಕು ಮಂದಿ ಅದಾರ್ರಿ ಸರ್ ಎಲ್ಲ ಆದ್ಮೇಲೆ ಓಡಿ ಏನು ಉಪಯೋಗ ಐತ್ರಿ ಹೋಗಿ ಹೋಗೇನೈತಿ ಸರ್ ಅನಂತರ ಮಾಧ್ಯಮದರೊಂದಿಗೆ ಮಾತನಾಡಿದ ಜೆ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುದ್ದೋಳವರು ನೆಹಾಳನ್ನ ಹತ್ಯೆ ಮಾಡಿದ್ದ ಫಯಾಜನನ್ನ ಗಲ್ಲಿಗೇರಿಸಬೇಕು ಸಮಾಜದಲ್ಲಿ ವಿಶೇಷವಾಗಿ ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ಕ್ರೌರ್ಯವನ್ನ ವೀಕ್ಷಿಸಲು ಇದು ನಿಜಕ್ಕೂ ದುಃಖರಕರ ಸಂಗತಿಯಾಗಿದೆ ಇನ್ನು ರಾಜಕಾರಣಿಗಳು ರಾಜಕೀಯ ಅಜೆಂಡೆಗಳನ್ನ ಬದಿಗಿಟ್ಟು ನೇಹಾ ಮತ್ತು ಅವರ ಕುಟುಂಬಕ್ಕೆ ತ್ವರಿತ ಮತ್ತು ನ್ಯಾಯಚಿತ ನ್ಯಾಯವನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು ಅಷ್ಟೇ ಅಲ್ಲ ನೇಹಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಫಯಾಜ್ ಪರವಾಗಿ ಯಾವುದೇ ವಕೀಲರು ವಕಾಲತ್ತು ವಹಿಸಬಾರದೆಂದು ವಕೀಲರಲ್ಲಿ ಕೈ ಮುಗಿದು ವಿನಂತಿಸಿಕೊಂಡರು ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗದಂತ ಹುಬ್ಬಳ್ಳಿ ನಗರದಲ್ಲಿ ನಮ್ಮ ಸಹೋದರಿ ಆದಂತ ನೇಹ ಹಿರೇಮಠರನ್ನ ಬರಬರವಾಗಿ ಹತ್ಯೆ ಮಾಡಿದಂತ ವಯಾದವರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಜಯಕರಣ ಸಂಘಟನೆಯಿಂದ ಸಣ್ಣ ವೃತ್ತದಿಂದ ಪಾದಯಾತ್ರೆ ಮುಖಂಡವಾಗಿ ಬಿ ಕಾಲೇಜು ಕೊಂಡಿದ್ದೇವೆ ಆದ್ರ ಏನು ಆಗಿಲ್ಲ ಅನ್ನೋದಕ್ಕೆ ಈ ಆಡಳಿತ ಮಂಡಳಿ ಒಳಗೊಂಡ ಕಂಠಿ ಬರ್ತಾಕುತ್ತಾರ ಏನು ಬರ್ತಾ ಆದ್ರೆ ಕುಟುಂಬದಲ್ಲಿ ಆ ಸಹೋದರಿಯ ಕುಟುಂಬದಲ್ಲಿ ಏನಾಗತ್ತಂದ್ರ ಒಂದು ಮೈಮೇಲೆ ಬಿದ್ದಕ್ಕಾಗತ್ತೆ ಸ್ನೇಹಿತರೆ ಆದ್ರೂ ಹೊರಗೆ ಬರ್ತಾ ಇಲ್ಲ ಅದಕ್ಕೋಸ್ಕರ ದಯಮಾಡಿ ನಾವು ಇಲಾಖೆಯವರಿಗೆ ಹೇಳ್ತಾ ಇದ್ದೇವೆ ಅದು ವಿಶೇಷವಾಗಿ ಪೊಲೀಸ್ ಅವ್ರನ್ನ ಹೊರಗೆ ಕಟ್ಟಿಸಿ ನಮ್ಮ ಜೊತೆ ಸೌಜನ್ಯವಾಗಿ ಮಾತಾಡಕ ಅವಕಾಶ ಮಾಡ ನೂರಾರು ಸಂಖ್ಯೆಯಲ್ಲಿ ಜೆ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು उपाध्यक्ष उपाध्यक्षर मारुति बारकेर् अभिषेक इजारे सद्दा मधु पटणशेट गंगम्मा समशी रेणुका हिरेमठ राजेश्वरी केरेसूर लक्ष्मी दडमनि मंजुनाथ सुतगट्टी विशाल सिंगनहल्ली सागर इजारी रवि केंगंडवर अशोक वाल्मीकि मनोज कोडा, नागराज गोसावी हनुमंतप्पा मेटी राजू नताप राजू बिड़ मंजुनाथ बार्के शिवराज सात्वेकर देवराज राहुल ಉಮಚ್ಗಿ ಮದನ್ ಖಾನಾಪುರ್ ಅಮಿತ್ ಕೌದಿ ಸಮರ್ಥ್ ಪಾಂಚಾಳ್ ಸಾಯಿ ಪ್ರಸಾದ್ ನಂದೀಶ್ ಪಾರ್ವತ್ ಇನ್ನು ಅನೇಕರು ಉಪಸ್ಥಿತರಿದ್ದರು